ಮಮ್ಮಿ, ಈಗ ವೈನಿ ಎಷ್ಟು ಬದಲಾಗ್ಬಿಟ್ಟಾರಲ್ಲ, ಮೊದಲು ಇದ್ದಂಗೆ ಇಲ್ಲೇ ಇಲ್ಲ. ಮೊದಲ ಬೇರೆ ಥರ ಇದ್ರು, ಇವಾಗ ನೋಡು ಎಷ್ಟು ಬದಲಾಗ್ಬಿಟ್ಟಾರ. ಹೆಂಗೆಲ್ಲ ನಾಟಕ ಮಾಡ್ತಾರಲ್ಲ. ಹ್ಞೂ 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 ಮೊದಲು ನೋಡಿದ್ರು ಉದ್ದೊಂದು ತೋಳಿಯನ್ನು ಬ್ಲೌಸ್ ಹಾಕೊಂಡು ಎಲ್ಲ ಉದ್ದೊಂದು ಸ್ಟಿಕ್ಕರ್ ಹಚ್ಕೊಂಡು ದೊಡ್ಡದ ನಿಮ್ಮಂತಾದ ಟಿಕ್ಳಿ ಹಚ್ಕೊಂಡು ಹೆಂಗೆಲ್ಲ ಇರ್ತಿದ್ಲು. ಈಗ ನೋಡು ಹೆಂಗಾಗ್ಬಿಟ್ಟಾಳ. ಆಕೆಗೆ ಚಂದಾಗ ಬುದ್ಧಿ ಕಲಿಸ್ಬೇಕು ನೀನು. ನೀನು ಹಂಗ ಬಿಡಬಾರ್ದು ಮಮ್ಮಿ ಆಕಿನ. ಆಕೆಗೆ ಚಂದಾಗ ಪಾಠ ಕಲಿಸ್ ನೀನು. ನನ್ನ ಒಂದು ದಿನಾನು ಎದಕ್ಕೆ ಕರ್ದಿಲ್ಲ ಆಕಿ. ಇಷ್ಟು ದೊಡ್ಡ ಮನ್ಯಾಗ ಮೆರ್ಯಾಕೊಂತ ತಿರುಗ್ತಿರ್ತಾಳ ಹಂಗ. ಹಾಂ, ಆದ್ರೆ ನಾನು ಗಂಡ ಮನ್ಯಾಗ ಎಷ್ಟು ಕಷ್ಟ ಪಡತ್ತಿರ್ತಾನಂತ ನನಗೆ ಗೊತ್ತೈತಿ. ಈಕೆ ನೋಡ್ರ ಆರಾಮ್ ಇರ್ತಾಳು, ನಾನು ನೋಡ್ರೆ ಕಷ್ಟ ಪಡ್ಬೇಕೇನ ಅಲ್ಲಿ? ಈಕಿನ ಯಾಕೆ ಆರಾಮ್ ಇಡಾಕ್ ಬಿಡ್ತೀನಿ ನೀನು? ಆಕೆ ಆರಾಮ್ ಇರ್ಬಾರ್ದು ನೋಡು. ಏನು ಮಾಡ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ ಮಮ್ಮಿ. ಆಕಿಗೆ ಏನಾರ ಒಂದು ಪಾಠ ಕಲಿಸ್ಬೇಕು ನೀನು. ಹೌದಾ ಮಗಳ, ನಾನು ಹಂಗೆ ಯೋಚನೆ ಮಾಡೇನ. ನಾನೇನು ಬಿಡ್ತಾನೇನ ಈಕಿನ ಆರಾಮ್ ಇರಾಕ? ನಾನು ಇಷ್ಟು ದಿನ ಪಾರಿಂದಾಗಿದ್ನೆ, ನನಗೂ ಅಲ್ಲೆಲ್ಲ ನೋಡಿದಂಗಾತು. ಅದಕ್ಕಾಗಿ ನಾನು ಅಲ್ಲಿಂದ ಬರುವಾಗ ಒಂದು ಪಿಲ್ಯಾನ ಹಾಕೊಂಡ ಬಂದನ. ನಾನೇನು ಸುಮ್ಮನೆ ಇರೋ ಮಗಳ ಅಲ್ಲ. ಹಾಂ, ನಿನಗೆ ಇಷ್ಟು ಕಷ್ಟ ಕೊಟ್ಟಾಳ ಅಂದ್ಮೇಲೆ ಆಕಿನ ಹಳ್ಳಿಗೆ ಕರ್ಕೊಂಡು ಹೋಗಿ ಆಕಿಗೆ ಆಕಿ ಸೊಸಿಗೆ ಹೆಂಗೆ ಚಂದಾಗ ನಾದಬೇಕು ನನಗೆ ಗೊತ್ತೈತಿ. ಹಂಗೆ ನಾದ್ತಾನ ಆಕಿನ. ಅಲ್ಲ ಮಮ್ಮಿ, ನೀ ಏನು ಮಾಡ್ತಂತ ಬಿಡು, ಆದ್ರೆ ಅಣ್ಣ ಆಕಿನ ಕರ್ಕೊಂಡು ಹೋಗ್ಬೇಕಲ್ಲ ಅದು ಹಳ್ಳಿಗೆ. ಅವ ಅಲ್ಲಿಂದ ಆಗುದಿಲ್ಲ ಅಂತ ಇಲ್ಲಿ ಕರ್ಕೊಂಬಂದು ಇಟ್ಟಾನ. ಅದು ದೊಡ್ಡ ಮನಿ, ಸ್ವಂತ ಮನಿ ತಗೊಂಡು ಏನು ಫಾರಿನ್ದಾಗ ಕರ್ಕೊಂಡು ಹೋಗಮಿದ್ದವ. ನೀವು ಹೋಗ್ಯಾರ ಅಂತೇಳಿ ಆಕಿ ಇಲ್ಲೇ ಉಳಿದ್ಲು. ಇಲ್ಲ ಅಂದಿದ್ರ ಆಕಿನ ಕರ್ಕೊಂಡು ಹೋಗಿ ಅಲ್ಲೇ ಉಳಿದ್ ಬಿಡ್ತಿದ್ದ. ನಿಮ್ಮನ್ನ ಈ ಮನ್ಯಾಗ ಇಟ್ಬಿಡ್ತಿದ್ದ ಅಪ್ಪನ ನಿನ್ನ. ಆರಾಮ್ ಇರ್ತಿದ್ರಿ ಮನ್ಯಾಗ. ಆ ಹಳ್ಳಿಗೆ ಹೋಗೋದಕ್ಕಿಂತ ಇದ ಮನ್ಯಾಗ ಇರೋದ ಚಲೋ ಅನ್ಸತಿ. ಎಷ್ಟ ಚಂದ ಮನಿ, ದೊಡ್ಡ ಮನಿ, ಅರಮನೆ ಇದ್ದಂಗೆ ಐತಿ. ಇಂಥ ಮನಿ ಎಲ್ಲಿ ಸಿಗ್ತತಿ? ಸಿಗಂಗೂ ಇಲ್ಲ. ನೀ ನೋಡಿದ್ರೆ ಹಳ್ಳಿ ಹೋಗೋಣ ಹಳ್ಳಿ ಹೋಗೋಣ ಅಂತಿದ್ ಬಿಡು. ಆದ್ರೂ ಆಕಿನ ಅಲ್ಲಿ ಕರ್ಕೊಂಡು ಹೋಗ, ನೆಟ್ಟಗ ಮೆತ್ತಗ ಮಾಡ್ಬೇಕು ಬೇಕಿನ. ನನಗೆ ಎಷ್ಟು ಕಾಟ ಕೊಟ್ಟಾಳ ಗೊತ್ತೈತಿ ಆಕಿ. ಕಾಟ ಅಂದ್ರೂ ಆಕಿ ನನಗೇನು ಕೊಟ್ಟಿಲ್ಲ, ಗಂಡ ಮನ್ಯಾಗ ಕೊಡತ್ತಿದ್ರಲ್ಲ. ನಾನು ಅಲ್ಲಿ ಅನುಭವಿಸಿದನಲ್ಲ, ಅಲ್ಲಿ ಅನುಭವಿಸಿರೇನೆ ಇಲ್ಲಿ ಅನುಭವಿಸಿರೇನೆ ಎಲ್ಲ ಒಂದೇ. ಒಂದಿನಾರ ಬಾರವ ಹೆಂಗದಿ ಪ್ರೇಮ ಅಂತ ಅಂದಿದ್ದು. ಹ್ಞೂ ಒಂದಿಟ್ಟು ನನ್ನ ಮಕ್ಕಳಿಗೆ ಅದು ನೋಡು, ಮುದ್ದು ಮಾಡ್ತಾಳ ಏನು ಮಾಡ್ತಾಳ ಅಂತ ಹೇಳಿ. ಮುದ್ದು ಮಾಡಂಗಿಲ್ಲ ಏನು. ಅಯ್ಯೋ ನನ್ನ ಮಗಳ, ಆಕೆ ಮುದ್ದು ಮಾಡೋದಿದ್ದಕ್ಕೆ ಬೇಕಾಗಿತ್ತು ನಿನಗೆ? ನಾನು ಮಾಡ್ತಾನಲ್ಲ, ಯಾಕೆ ಚಿಂತೆ ಮಾಡ್ತಿದ್ದಿ ನೀನು? ಹಾಂ, ಚಿಂತೆ ಯಾಕೆ ಮಾಡ್ತಿದ್ದಿ ಹೇಳು? ಯಾಕೆ ನಿನ್ನ ಗಂಡ ಬಂದಿಲ್ಲೇನು? ಬಾ ಅನ್ಬೇಕಿಲ್ಲ. ಸಂಜೆ ಕಡೆ ಬರ್ತಾನಂತ. ಒಂದು 4 ದಿನ ಇಲ್ಲೇ ಇತ್ತು ಹೋಗುಣ ಅಂತ ಹೇಳೇನು. ಅಲ್ಲೇನು ಕಿರಿಕಿರಿಗೆ ತಲೆನೋವು ಆಗಿತ್ತು, ಅದಕ್ಕೆ ಒಂದು 4 ದಿನ ಮಮ್ಮಿ ಬಂದಾಳು ಅಲ್ಲೇ ಇರೋಣ ಅಂತ ಏನಿ. ನನಗೆ ಡ್ಯೂಟಿಗೆ ಹೋಗಿ ರಾತ್ರಿ ಬರ್ತಾನೆ, ಮತ್ತೆ ಬೆಳಗ್ಗೆ ಎದ್ದಾನು ಹೋಗಿ ಮತ್ತೆ ರಾತ್ರಿ ಬರ್ತಾನೆ ತಗೋ ಅಂತಂದ. ಹ್ಞೂ ಆಯ್ತು ತಗೋ, ಅಷ್ಟು ಮಾಡು, ನಾನು ಇಲ್ಲೇ ಇರ್ತಾನೋ, ಇಲ್ಲೇ ಬಾ, ಮನೆಗೇನು ಹೋಗಬೇಡ, ಹೋಗ್ಕಣಂದ್ರೆ ಬೇಕಾದ್ರೆ ಹೋಗು, ನಾನು ನನ್ನ ಹತ್ರ ಇಲ್ಲೇ ಇರ್ತೇನೆ, ಒಂದು ವಾರ ಬಿಟ್ಟು ಬರ್ತಾನೆ ಅಂತ ಹೇಳೀನಿ. ಹ್ಞೂ ಹ್ಞೂ ಆತಂತ ಅಂದ. ಬರ್ಲಿ ತಗೋ, ಮಾತಾಡ್ತೇನೆ ನಾನು. ಅಯ್ಯ ಅವಂಗೇನಂತಿದ್ದಿ ಮಮ್ಮಿ ನೀನು? ಅವಂಗೇನು ಅನ್ನಕ್ಕೆ ಹೋಗ್ಬೇಡ, ಅವೆಲ್ಲ ಚಲೋನ ಅದಾನ. ಹ್ಞೂ ಅಯ್ಯೋ ಮಾತಾಡೋದಾದ್ರೆ ಹಂಗೆ ಮಾತಾಡ್ತಾ ಅಂತ ಹೇಳಿಲ್ಲವ, ಅದು ಚಂದಾಗ ಮಾತಾಡ್ತಾನ ಅಂತ ಹೇಳಿನಿ.
ಏನು ಪ್ರೇಮ, ನೀನು ನಿಮ್ಮ ಮಾತುಕತೆ ಜೋರ ನಡ್ಸಿರಿ, ಏನು ಮಾತಾಡತ್ರಿ ಯವ್ವ? ಹಾಂ, ಎಲ್ದ ನಿನ್ನ ಗಂಡ, ನಿನ್ನ ಮಗ ಎಲ್ಲಿ ಹೋದ ಆಡಾಕ ಗುಣನ?
ಯಾಕಪ್ಪ ನಾನು ಮಮ್ಮಿ ಮಾತಾಡಕತ್ರ ನೀನು ಹಂಗಂತಿದ್ದಿ? ಒಟ್ಟೆ ನಾನು ಮಮ್ಮಿ ಮಾತಾಡಬಾರ್ದನ? ನಮ್ಮವನು ಕಷ್ಟ ಸುಖಗಳು ಇರ್ತಾವು, ಹೇಳೋದು ಕೇಳೋದು ಇರ್ತೈತಿ. ನೀ ಅಂತೂ ಏನು ಕೇಳಂಗಿಲ್ಲ, ನಿಂದ ನೀನೇ ನಡೆಸ್ತಿದಿ. ನಮ್ಮದು ಕಷ್ಟ ಯಾರು ಕೇಳೋರು? ನಿನಗೆ ನಿಂದಷ್ಟೇ ಕಷ್ಟ ಕಾಣ್ತತಿ, ನಮ್ಮದು ಕಷ್ಟ ಕಾಣಂಗೇ ಇಲ್ಲ. ಏನು ಮಾಡೋದು? ನಮ್ಮದು ನಮಗೆ ತೆಲ್ನುವ, ನಿಮ್ಮದು ನಿಮಗೆ ತೆಲ್ನುವ. ಹ್ಞೂ
ಅಯ್ಯೋ, ಏನವ ಮಗಳ ನಿನಗೆ ತೆಲಿವ? ಯಾರು ನಿನಗೆ ತೆಲಿವು ಕೊಟ್ಟಾರ? ಕರ್ಕೊಂಬ ಇಲ್ಲ, ನಾನು ಕೇಳ್ತಾನ. ಎಲ್ಲ ಮನೆ ಹಳೆಯ? ಹಾಂ, ಬಂದೇ ಇಲ್ಲಲ್ಲ ಈ ಕಡೆ. ನಾವು ಬಂದವಂದ್ರು ಬರೋದಿಲ್ಲ ನಂಗಾರ ಅವನು.
ಇವತ್ತು ಮಧ್ಯಾಹ್ನ ಮ್ಯಾಗ ಇಲ್ಲೇ ಬರ್ತಾನಂತ ಅಂದ್ರು. ಸಾಯಂಕಾಲ 5 ಆಗಾಕ ಬಂತು. ಬರ್ತಿರ್ಬೇಕು, ಡ್ಯೂಟಿಯಿಂದ ಮುಗಿಸ್ಕೊಂಡು ಬರ್ಬೇಕಲ್ಲಪ್ಪ. ಹ್ಞೂ, ಡ್ಯೂಟಿ ಹೋಗ್ಯಾನು, ಡ್ಯೂಟಿ ಮುಗಿಸ್ಕೊಂಡು ಬರ್ತಾನಂತ ಹೇಳಿದಾನ. ಡ್ಯೂಟಿ ಮುಗಿಸ್ಕೊಂಡು ಬರ್ತಾರ. ಹ್ಞೂ, ಬರ್ತಾರ ತಗೋ. ಅಷ್ಟೇ ಯಾಕೆ ಇದನ್ನ ಮಾಡ್ತಿದ್ದಿ? ಇಷ್ಟು ದಿನ ಕರೆದಿಲ್ಲ. ಇವಾಗ ನಾವು ಮಮ್ಮಿ ಬಂದ ಅಂತ ಇದು ಚಿಕ್ಕಪ್ಪ ಹೇಳೋಣ ಅಂದ್ರೆ ಬಂದು ನೀವಾರ ಒಂದು ಫೋನ್ ಮಾಡಿ ಇರ್ನ ಜರ ನನಗೆ ಬರಾಕತನ ಮಗಳ ಬರ್ರಿ ಅಂತೇಳಿ. ನೀನು ಹೇಳಿಲ್ಲಪ್ಪ. ನಿಮಗೆಲ್ಲ ನಾನು ಬೇಡಾಗಿ ಬಿಟ್ಟೆನ್ ಬಿಡು. ಮತ್ತು ನನ್ನ ಬಗ್ಗೆ ನೀವು ಯಾಕೆ ಚಿಂತೆ ಮಾಡ್ತೀರಿ? ಹ್ಞೂ, ನಿಮ್ಮಪ್ಪ ಯಾರ ಬಗ್ಗೆನೂ ಚಿಂತೆ ಮಾಡಂಗಿಲ್ಲ, ಯಾರ್ದು ಯೋಚನೆ ಮಾಡಂಗಿಲ್ಲ. ತಂದೇನೋ ತನ್ನ ಕೆಲಸ ಏನೋ ಅಷ್ಟ ಅವಂದ. ಯಾರಾದ್ರೂ ಯೋಚನೆ ಮಾಡ್ಯಾನಂದಿ ನೀನು? ಹ್ಞೂ ಹ್ಞೂ, ಮಕ್ಕಳದು ಬೇಡ, ಮೊಮ್ಮಕ್ಕಳದು ಬೇಡ, ಯಾರ್ದು ಬೇಡ. ತಾನ ತಂದು ಹೊಟ್ಟಿದಷ್ಟು ತಂದಷ್ಟು ತಂದಷ್ಟೇ ಯೋಚನೆ ಮಾಡೋ. ಬೇರೆ ಯೋಚನೆ ಮಾಡಿರ ಅವಂಗು BP sugar ಜಾಸ್ತಿ ಆಗ್ಬಿಡ್ತದ ಅವಂಗ.
ಅಯ್ಯೋ, ಹಂಗೆ ಯಾಕಂತೀಯ? ನನ್ಗೇನು ಯೋಚನೆ ಇರಂಗಿಲ್ಲೇನು? ನನ್ನ ಮಕ್ಕಳಿಗೆ ನನ್ನ ಮಕ್ಕಳದು ಅದೆಲ್ಲ ಯೋಚನೆ ಇಲ್ಲ ಹಂಗೆ ಇರ್ತಾನೇನು? ನಿನಗಷ್ಟೇ ಯೋಚನೆ ಇದ್ದಿತ್ತು ನಿನ್ನ ಮಗಳ ಬಗ್ಗೆ. ನಾನೇನು ಯೋಚನೆ ಮಾಡಂಗಿಲ್ಲ ಅಂತ ಅನ್ಕೊಂಡ್ಬಿಟ್ಟೇನು? ಯವ್ವ ಐಶ್ವರ್ಯ, ಐಶ್ವರ್ಯ, ಒಂದಿವ್ಸ ಕುಡಿಯಾಕ ನೀರು ತಗೊಂಬಾ ಯವ್ವ.
ಹಾಂ ಮಾವರಿಗೆ ತೊಗೊಂಡು ಬಂದೆ. ಹ್ಞೂ, ಯಾಕ ನಾ ಎಲ್ಲೇ ನಿಂತಿದ್ನಲ್ಲ, ನಂಗೆ ಹೇಳಿದ್ರ ನಾನು ಹೋಗಿ ತೊಗೊಂಬರ್ತೀನಲ್ಲಪ್ಪ. ಮತ್ತೆ ಯಾಕೆ ಅದಕ್ಕೆ ಹೇಳಿದಿ?
ಅಯ್ಯೋ ನನ್ನ ಮಗಳು, ಏನಾರ ಕೆಲಸ ಹೇಳಿರ ನೀನು? ಅಯ್ಯೋ, ನನಗೆ ಅದನ್ನ ಹೇಳ್ತಿದ್ದಿ, ನನಗೆ ಇದನ್ನ ಹೇಳ್ತಿದ್ದೀಯಪ್ಪ, ಬರೀ ನನಗೆ ಹೇಳ್ತಿದ್ದಿ ನಾನು ಒಬ್ಬಾಕಿ ಅದನ್ನ ನಮ್ಮ ಮನ್ಯಾಗ ಅಂತ ಅಂತಿದ್ದಿ. ಈಗ ನೋಡಿದ್ರೆ ನನಗೆ ಹೇಳ್ಬೇಕಲ್ವ ಅಂತಿದ್ದಿ. ಯಾಕ ನಿನಗ ಕೆಲಸ ಹೇಳಿದ್ರು ಒಂದಂತಿದ್ದಿ, ಕೆಲಸ ಹೇಳಿದ್ರು ಒಂದಂತಿದ್ದಿ. ನನ್ನ ಮಗಳಿಗೆ ಅಲ್ಲಿ ಮಠ ಹೋಗಿ ಅಡ್ಗೆ ಮನ್ಯಾಗ ಹೋಗಿ ನೀರು ತೊಗೊಂಬಂದ್ರೆ ಕಾಲು ನೋಸ್ತಾವ ಅಂತೇಳಿ ಸೊಸಿ ಹೇಳಿನವ. ನೀನ್ ಆರಾಮಿರ್ಬೇಕು ಮಗಳ, ನನಗ ನೀನ್ ಆರಾಮಿರ್ಬೇಕು.
ಹೌದಾ? ಹಂಗಾದ್ರೆ ನನಗೆ ಒಂದು ಮಾತು ನಡೆಸ್ಕೊಡ್ತೀಯನಪ್ಪ?
ಏನ್ ಕೇಳ ಮಗಳ, ನಿಂಗೇನ್ ಬೇಕು?
ಕೇಳಿ ಕೇಳಿ, ನಿಮ್ಮಪ್ಪ ಮಾಡಿಸ್ಕೊಡ್ತಾನೆ. ಏನಾರ ಬಂಗಾರ ಗಿಂಗಾರ ಬೇಕಿದ್ರ ಕೇಳಿ ಅವನ ಮಗಳ. ಹಾಂ ಪ್ರೇಮ, ಕೇಳು ಎಷ್ಟು ಮಾಡಿಸ್ಕೊಡ್ತಾನೆ ನೋಡೋನು. ಬಂಗಾರ ನೋಡ್ರೆ 2 ಲಕ್ಷ ಗಂಟ್ಲೆ ತುಟ್ಟಿ ಆಗತೈತಿ, ಬೆಳ್ಳೆನು 2000 ಮ್ಯಾಗ ದಾಟೈತಿ. ಇನ್ನೇನು ಮಾಡ್ಸಕ್ಕಾಗೈತಿ? ಎಲ್ಲ ಮಾಡ್ಸೋದು ದೂರಿನ ಮಾತಾತು. ಕೂಡಿಸಿಟ್ಟಿದ್ದನ್ನೆಲ್ಲ ಬಂಗಾರಕ್ಕೆ ಬಡಿಬೇಕಾಕತ್ ಮತ್ತೆ.
ಅಯ್ಯೋ, ನನ್ನ ಮಗಳು ಕೇಳಿದ್ರೆ ನಾನು ಮಾಡ್ಕೊಡಂಗಿಲ್ಲ ಅಂತ ನೀನು? ನಂಗೇನ್ ಕಡಿಮೆ ಆಗೈತಿ? ಇಷ್ಟೆಲ್ಲ ಆಸ್ತಿ ಇಟ್ಕೊಂಡೇನ ನಾನೇನ ಹೆಣದ ಮೇಲೆ ಹೊತ್ಕೊಂಡು ಹೋಗಕ್ಕಾಕತ್ತೇನ? ಏನ್ ಬೇಕು ಕೇಳ ಬಂಗಾರ ನಿನಗ, ನಾನು ಮಾಡಿಸ್ಕೊಡ್ತಾನೆ. ಯಾಕೆ ಯೋಚನೆ ಮಾಡ್ತಿದ್ದೀವ? ಅಪರೂಪಕ್ಕ ನನ್ನ ಮಗಳು ಮನೆಗೆ ಬಂದಾಳ. ಇಷ್ಟು ವರ್ಷ ಆದ್ಮೇಲೆ ನನ್ನ ಮಗಳು ನೋಡಾತಾನೆ. ನನ್ನ ಮಗಳ ಮೇಲೆ ನನ್ನ ಕಾಳಜಿನೇ ಇಲ್ಲ ಅನ್ಕೊಂಡ್ಬಿಟ್ಟೇನ? ಮಗ ಒಬ್ಬ ಹೆಚ್ಚಿನವ ನನಗೆ? ಮಗ ಮಗಳ ಇಬ್ರು ಒಂದ ತರ. ನನ್ನ ಈ ಕೆಲ ಕಷ್ಟಪಡೋದು ನನಗೆ ನೋಡಕ್ಕಾಕತ್ತೇನ? ಆಕೆ ಹೇಳೋದನ್ನ ನಾನು ಇಷ್ಟೊತ್ತನ ಕೇಳಿಸ್ಕೊಳ್ಳಂತ. ಹಾ, ಆಕಿಗೆಲ್ಲ ಎಷ್ಟು ಕಷ್ಟ ಆಗತ್ತಂದ್ರ ನಿನ್ಗೇನ್ ಬೇಕು ಕೇಳ ಮಗಳ, ನಾನು ಮಾಡಿಸ್ಕೊಡ್ತೀನಿ. ನೀನ್ ಯಾಕೆ ಎಷ್ಟು ಯೋಚನೆ ಮಾಡ್ತಿದ್ದಿ? ಹಾ, ಕಷ್ಟಪಟ್ಟು ದುಡ್ದು ಜಾಸ್ತಿ ಇನ್ನೂ ಅಲ್ಲಿ ಕೊಳಿತಾ ಬಿದ್ದೈತಿ. ಹ್ಮ್.
ಇಲ್ಲಪ್ಪ, ನೀ ಇಷ್ಟು ಹೇಳಿದಲ್ಲ, ನನಗಷ್ಟೇ ಸಾಕು. ಅಂಥದ್ದೇನಾರ ಕಷ್ಟ ಅಂತ ಬಂದ್ರ ನಾನು ಹಿಂಗೆ ಹೇಳ್ತೇನೆ, ನೀನು ನನಗೆ ಏನಾದರೂ ಮಾಡಿಸ್ಕೊಡು ಅಂತ್ಯ. ಅವಾಗ ಕಷ್ಟದಾಗ ಕೇಳ್ತೇನೆ, ಅವಾಗ ಕೊಡಪ್ಪ. ಇವಾಗೇನು ಬೇಡ ನನಗೆ, ಇವಾಗೇನಂತ ಪರಿ ಏನು ಕಷ್ಟ ಇಲ್ಲ ನಂಗೇನು ಬೇಡಪ್ಪ ಇವಾಗ.
ನೀನು ಇಷ್ಟು ಕೇಳಿದಕ್ಕೆ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತನಪ್ಪ. ಅಯ್ಯೋ, ನಮ್ಮಪ್ಪ ನನ್ನ ಕಷ್ಟದಾಗ ಆಗ್ತಾರೋ, ನನಗೇನು ಬೇಕಂತ ಕೇಳಾಕತ್ತಾರೋ, ಆದ್ರೆ ನನಗೆ ಏನೂ ಕೇಳಬೇಕಂತ ಅನ್ಸಾತಿಲ್ಲಪ್ಪ ಈಗ. ಅಯ್ಯ ನಿನ್ನ ಮುಳ, ಏನಾರ ಬೇಕಾದ್ರೆ ಕೇಳ, ಮಾಡಿಸ್ಕೊಡ್ತಾನು. ಕೇಳುವಾಗ ಬೇಡ ಅಂತಿದ್ದಿ ನೀನೊಳೆ, ನಾನಾಗಿದ್ರೆ ಮಾಡಿಸ್ಕೊಡಂತಿದ್ನಿ ನೋಡು, ಈಗ ಬೇಡ ಅಂತ. ಹಾಂ, ಏ ನೋಡ್ರಿ, ಆಕೆಗೆ ಒಂದು ಏನಾರ ಕಾಸಿನ ಸರಾಗಿರ ಮಾಡಿಸ್ಕೊಡ್ರಿ.
ಕಾಸಿನ ಸರ ಹಾಕೊಳಕ ನನ್ನ ಮಗಳೇನು ನಿನ್ನಂಗ ಮುದುಕಿಗೆ ಅನ್ಕೊಂಡಿನ? ಆಕಿಗೆ ಒಂದು ನಕ್ಲೆಸ್ ಮಾಡ್ಸುನು. ಯಾವ ನಿಂಗೆ ನಕ್ಲೆಸ್ ಬೇಕನವ ಹೇಳ, ನಿಂಗೆ ಒಂದು ಕೊಳ್ಳಿಗತ್ತೆ ಒಂದು ನಕ್ಲೆಸ್ ಮಾಡಿಸ್ಕೊನು. ಎಷ್ಟಾರ ಆಗ್ಲಿ, ನಾನು ಕೊಡ್ತೇನೆ ರೊಕ್ಕ.
ತಗೊಳ್ಳಿ ಮಾವ ನೀರು.
ತಾವ ತಗೋವ, ಸಾಕು.
ಸರಿ ಮಾವ, ಚಾಗೆ ಏನಾದರೂ ಬೇಕಾದ್ರೆ ಹೇಳ್ರಿ, ಮಾಡಿ ಕೊಡ್ತೀನಿ.
ಬೇಡವ, ಬೇಡ, ಏನೂ ಬೇಡ. ನಿನಗೂ ಏನಾದರೂ ಬೇಕಾದ್ರೆ ಕೇಳು, ಹಾಂ, ನಾನು ಮಾಡಿಸ್ಕೊಡ್ತೇನೆ. ಯೋಚನೆ ಮಾಡಕ್ ಹೋಗ್ಬೇಡ, ನೀನು ನನ್ನ ಮಗಳು ಇದ್ದಂಗನ. ನಿನಗೂ ಏನಾದರೂ ಬೇಕಾದ್ರೆ ಕೇಳು, ನಾನು ಮಾಡಿಕೊಡ್ತೇನೆ, ಚಿಂತೆ ಮಾಡಬೇಡ. ನಮ್ಮನ್ನ ಎಷ್ಟು ಕಾಳಜಿ ಮಾಡ್ಕೊಂಡೆ ನೋಡ್ತಿದ್ದಿ. ಈಗಿನ ಕಾಲದಾಗ ಯಾರು ನೋಡ್ತಾರೆ ಹಿಂಗೆ ಸಸ್ತ್ಯಾರ? ಯಾರು ನೋಡಂಗಿಲ್ಲ. ಇದು ನಿಮ್ಮ ಅತ್ತಿಗೆ ಅರ್ಥ ಆಗಂಗಿಲ್ಲ ನಾನು ಹೇಳಿರ.
ಅಯ್ಯೋ ಮಾವ, ನೀವು ಇಷ್ಟು ಕೇಳಿದ್ರಲ್ಲ, ನಂಗೆ ಅಷ್ಟೇ ಸಾಕು. ನಂಗೇನು ಬೇಡ ಮಾವ, ನನಗೆ ಎದಕ್ಕೂ ಇಷ್ಟ ಇಲ್ಲ, ನಂಗೆ ಎದಕ್ಕೂ ಆಸೆನೂ ಇಲ್ಲ, ಯಾವ ಆಸೆನೂ ಬೇಡ, ನನಗೇನು ಬೇಡ ಮಾವ, ನಾನು ಹಿಂಗೆ ಇರ್ತೀನಿ. ಕೊಡ್ಸೋಂದವ್ರಿಗೆ ಕೊಡ್ಸೋದು ಬಿಟ್ಟು ಈಕಿ ಕೊಡಿಸ್ತಾನಂತ, ಆಕೆ ಅಷ್ಟು ಇದಾಗಿಬಿಟ್ಟಾಳೇನೋ ಇವನಿಗೆ. ಹ್ಞೂ, ಆಮೇಲೆ ಚಂದಾಗ ಕೇಳ್ತಾನೆ ಅವನು. ನೋಡು ಮಮ್ಮಿ, ಅಪ್ಪ ಅಕ್ಕಿ ಕೊಡಿಸ್ತಾನಂತ ಆಕಿಗೆ. ಅಲ್ಲ, ಇಲ್ಲಿ ನಮಗೆ ಕೊಡ್ಸಾಕ ಕೊಡಿಸ್ತಾನಂದ್ಬಿಡು, ನೀನು ಕೇಳಿದ್ರೆ ಹೆಂಗಂದ? ಈಗ ಆಕಿಗೆ ನಿನಗೇನು ಬೇಕು ಕೇಳಮ್ಮ, ಕೊಡಿಸ್ತಾನ, ನೀನ ನಮ್ಮ ನೋಡ್ಕೊಳಕ್ಕೆ ನಮಗೆ ಮಾಡಕ್ಕೆ ಅಂತ ಅಂತಾನ. ಹ್ಞೂ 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 ಭಾರಿ ಅದಾನ ಬಿಡು. ಹ್ಞೂ ಹ್ಞೂ ನನಗೂ ನೋಡು ಪಿತ್ತ ನೆತ್ತಿಗೇರಾಕತ್ತತಿ. ನಿಮ್ಮಪ್ಪಗ ಚಂದಾಗ ಬುದ್ಧಿ ಕಲಿಸ್ತಾನ ಅವಂಗ. ಅಲ್ಲ, ಸೊಸಿಗೆ ಮಾಡ್ತಾನಂತ ಸೊಸಿಗೆ, ಮಗಳಿಗೆ ಏನ ಬೇಕಾದ್ ಮಾಡಿಸ್ಲಿ ಬಿಡು, ನನಗೆ ಮಾಡಿಸ್ಲಿ. ಈಗ ಯಾಕೆ ಮಾಡಿಸ್ಬೇಕು? ಯಾಕೆ ಆಕಿ ಗಂಡ ಮಾಡಿಸ್ತಾನಲ್ಲ. ಹ್ಞೂ, ಆಕಿ ಗಂಡ ಏನ್ರ ನಿನಗೆ ಮಾಡಿಸ್ಕೊಡ್ತಾನೇನ? ನಿಮ್ಮ ಅಣ್ಣ ಏನ್ರ ಮಾಡಿಸ್ಕೊಟ್ಟಾನ ನಿನಗೆ? ಏನ್ರ ಒಂದು ಖರ್ಚಿಗೆ ಒಂದು 5,000 ರೂಪಾಯಿ ತಗೊಂತ ಕೊಟ್ಟಾನ? ಹ್ಞೂ, ಈಗೀಗ ಯಾಕೆ ಮಾಡಿಸ್ಕೊಡ್ಬೇಕು ಹಡಿಬಿಟ್ಟಿಗೆ? ಈ ಹಡಿಬಿಟ್ಟಿಗೆ ಏನೋ ಮಾಡಿಸ್ಕೊಡ್ಬಾರ್ದೇನೋ? ನೀವು ಇಷ್ಟ ಕೇಳಿದಕ್ಕೆ ನನಗೆ ಖುಷಿ ಆತ್ ಮಾವ. ನನಗೇನು ಬೇಡ ಮಾವ, ಏನಾರ ಬೇಕಿದ್ರೆ ನಾನೇ ಕೇಳ್ತಾನಂತೆ.
ಸರಿ ಅವ್ವ, ನಿನ್ನಿಷ್ಟ. ಪಾಪ ನೋಡ, ಹುಡುಗಿ ಏನಾರ ಬೇಕಂದ್ರು ಬ್ಯಾಡ ಅಂತಂತದ. ನೀನ್ ಯಾಕ್ಲಿ ಹಿಂಗೆಲ್ಲ ಉಬ್ಸಿ?
ಓಹೋ, ಸೊಸಿ ಮೇಲೆ ಪ್ರೀತಿ ಉಕ್ಕಿ ಹರಿಯಾಕತ್ತತಿ ಅಲ್ಲ? ಬಾರಿ ಅದಿ ಬಿಡು. ಅಲ್ಲ, ನಿನಗ ಮಗಳಕ್ಕಿಂತ ಸೊಸಿ ಅಷ್ಟು ಪ್ರೀತಿ ಉಕ್ಕಿ ಹರಿತತನ. ಅಲ್ಲ, ಒಂದಿಟ್ಟು ಮಗಳಿಗೆ ನಾವು ಜಾಸ್ತಿ ಕೊಡಬೇಕು. ಏನು ನಿಮ್ಮ ಮಗ ಏನಾರ ಕೊಟ್ಟ ಏನಕ್ಕಿಗೆ? ಆಕೆ ನಿನ್ನ ಮಗ ಆಕೆಗೆ ಮಾಡಿಸ್ತಾನ, ನೀನು ಆಕೆಗೆ ಮಾಡಿಸು, ನನಗೆ ಮಾಡಿಸು ಒಂದು ನಕ್ಲೆಸ್ ಅಂತಂದ್ರೆ ನಿನಗ ಅಂತಂದು. ಈಗ ನೋಡಿದ್ರೆ ಆಕೆಗೆ ಮಾಡಿಸ್ಲ ಅಂತ ಕೇಳ್ತೀಯೇನು?
ನಾನೇನು ಒಂದು ಮಾತು ಕೇಳಿನ್ ತಗೋ, ನಾನೇನಕ್ಕೆ ಏನು ಮಾಡಿಸ್ಕೊಟ್ಟ ಬಿಟ್ನೇನ? ನೀ ಯಾಕೆ ಸಿಟ್ಟು ಮಾಡ್ಕೊಳಕತ್ತಿದಿ?
ಕೇಳೋದರ ಎದಕ್ಕಂತ ನಾನು, ಯಾಕಾರ ಕೇಳ್ಬೇಕಂತ ಅಂತ ನಾನು.
ಆತಾ ತಗೋ, ಭಾಳ ಹುಷಾರದಿ, ನಡಿ.